ಆಕಾಶವಾಣಿ. ಆರೋಗ್ಯ ಸಂಚಿಕೆ. ಉತ್ತಮ ಆರೋಗ್ಯಕ್ಕಾಗಿ ಪೌಷ್ಟಿಕ ಆಹಾರದ ಮಹತ್ವ ಈ ಕುರಿತು ರಾಯಚೂರಿನ ನವೋದಯ ಆಸ್ಪತ್ರೆಯ ಸಮುದಾಯ ವೈದ್ಯಕೀಯ ವಿಭಾಗದಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿರುವ ಡಾಕ್ಟರ್ ರೂಪಕಲಾ ಎನ್ ಅವರೊಂದಿಗೆ ಸಂದರ್ಶನ. ಸಂದರ್ಶಕರು ವೆಂಕಟೇಶ್ ಬೇವಿನ ಬೆಂಚಿ.
ಪ್ರಿಯ ಕೇಳುಗರೆ, ನಮಸ್ಕಾರ. ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ನವೋದಯ ಆಸ್ಪತ್ರೆಯ ಸಮುದಾಯ ವೈದ್ಯಕೀಯ ವಿಭಾಗದಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿರ್ತಕ್ಕಂಥ ಡಾಕ್ಟರ್ ರೂಪಕಲಾ ಎನ್ ಅವರು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರು ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಆರೋಗ್ಯದ ನಿಟ್ಟಿನಲ್ಲಿ ಉತ್ತಮ ಆಹಾರದ ಪಾತ್ರ ಇದರ ಬಗ್ಗೆ ಮಾಹಿತಿಯನ್ನು ಕೊಡಲಿಕ್ಕೆ ಆಕಾಶವಾಣಿಗೆ ಬಂದಿದ್ದಾರೆ. ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತೇನೆ. ನಮಸ್ಕಾರ ಮೇಡಮ್.
ನಮಸ್ತೆ ಸರ್.
ಮೇಡಮ್, ಉತ್ತಮ ಆರೋಗ್ಯ ಅಂತ ನಾವು ಕರಿತೀವಿ, ಏನು ಹಂಗಂದ್ರೆ?
ಆರೋಗ್ಯ ಅಂತಂದ್ರೆ ನಾವೇನು ಅನ್ಕೋತೀವಿ, ಬರೀ ನಾವು ಫಿಸಿಕಲ್ ಹೆಲ್ತ್ ಅಂತ ಅನ್ಕೋತೀವಿ ಸರ್.
ಫಿಸಿಕಲಿ ಹೆಲ್ತ್ ಅಂದ್ಕೊಳ್ತೀವಿ.
ಫಿಸಿಕಲ್ ಹೆಲ್ತ್ ಅಷ್ಟೇ ಅಲ್ಲ sir, physical health, mental health, social health, ಇನ್ನು ಬೇರೆ ಬೇರೆ ಕೋಣಗಳಿದಾವೆ ಸರ್.
Mental health,
ಸೊ ಈ ನಿಟ್ಟಿನಲ್ಲಿ ಬರೀ ನಮ್ಮ ಫಿಸಿಕಲ್ ಹೆಲ್ತ್ ಅಲ್ಲದೇನೆ ಬೇರೆ ಆರೋಗ್ಯಗೂ ಇಂಪಾರ್ಟೆಂಟ್ ಆಗುತ್ತೆ ಸರ್.
ಇಂಪಾರ್ಟೆಂಟ್ ಇರುತ್ತೆ.
ಈ ಆರೋಗ್ಯ ವೃದ್ಧಿ ಮಾಡುವ ಸಲುವಾಗಿ ಆಹಾರ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ನಾವು ತಿಳ್ಕೊಬಹುದು ಸರ್.
ತಿಳ್ಕೊಬೇಕಾಗತ್ತೆ. ಉತ್ತಮ ಆಹಾರ ಎಂದರೆ ಏನು ಅಂತ?
ಸರ್, ಇದರಲ್ಲಿ ಎರಡು ಕಾಂಪೋನೆಂಟ್ಸ್ ಇದಾವೆ ಸರ್. ನಾವು ಯೂಶಲಿ ಸಮತೋಲನ ಆಹಾರ, ಉತ್ತಮ ಆಹಾರ ಅಂದರೆ ಉತ್ತಮ ಆಹಾರ ಆಗಿರ್ಬೋದು ಅಥವಾ ಪೌಷ್ಟಿಕ ಆಹಾರ ಆಗಿರ್ಬೋದು ಸರ್.
ಆಹಾರ.
ಸೊ ನಾವು ಬ್ಯಾಲೆನ್ಸ್ಡ್ ಡಯಟ್ ಅಂತ ನಾವೇನು ಹೇಳ್ತೀವಿ ಸರ್, ಬ್ಯಾಲೆನ್ಸ್ಡ್ ಡಯಟ್ ಅಂದರೆ ಸಮತೋಲನ ಆಹಾರ.
ಆಹಾರ.
ಆಹಾರದಲ್ಲಿ ಕೆಲವೊಂದು ಕಾಂಪೋನೆಂಟ್ಸ್ ಇರ್ತವೆ ಸರ್, ನೀವು ಕೇಳಿರಬಹುದು, ಕಾರ್ಬೋಹೈಡ್ರೇಟ್ಸ್, ಪ್ರೋಟೀನ್ಸ್ ಸರ್, ಕೊಬ್ಬಿನಾಂಶ, ನಾರಿನ ಅಂಶ ಇರುತ್ತೆ ಸರ್.
ಪ್ರೋಟೀನ್ಸು.
ಇವೆಲ್ಲ ಮ್ಯಾಕ್ರೋ ನ್ಯೂಟ್ರಿಯೆಂಟ್ಸ್ ಅಂತ ಹೇಳ್ತೀವಿ. ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಲ್ಲಿ ಅಂದರೆ ಚಿಕ್ಕ ಪ್ರಮಾಣದಲ್ಲಿ ಇರ್ತಕ್ಕಂಥ ನ್ಯೂಟ್ರಿಯೆಂಟ್ಸ್ ಯಾವ್ಯಾವು ಅಂದರೆ ವಿಟಮಿನ್ಸ್ ಮತ್ತು ಮಿನರಲ್ಸ್, ಖನಿಜಗಳು ಅಂತ ಹೇಳ್ತೀವಿ ಸರ್.
ಖನಿಜ ಅಂತ ಕರಿತೀವಿ.
ಸೊ ಇವೆಲ್ಲವೂ ಸಮ ಪ್ರಮಾಣದಲ್ಲಿ ಒಂದು ಮನುಷ್ಯನಿಗೆ ಆ ವಯಸ್ಸಿಗೆ ತಕ್ಕ ಹಾಗೆ, ಅವರ ತೂಕಕ್ಕೆ ತಕ್ಕ ಹಾಗೆ ಸಮ ಪ್ರಮಾಣದಲ್ಲಿ ತಗೊಂಡಾಗ ನಾವು ಸಮತೋಲನ ಆಹಾರ ಅಂತ ಹೇಳ್ತೀವಿ ಸರ್.
ಆಹಾರ.
ಪೌಷ್ಟಿಕ ಆಹಾರ ಅಂತಂದ್ರೆ ನಮಗೆ ನಮ್ಮ ದೇಹಕ್ಕೆ ಹೆಚ್ಚಿನ ಅಂಶ ಪ್ರೋಟೀನ್ ಬೇಕಾಗತ್ತೆ ಸರ್, ಕಾರ್ಬೋಹೈಡ್ರೇಟ್ ಸ್ವಲ್ಪ ಇರಬೇಕು, ವಿಟಮಿನ್ಸ್ ಮಿನರಲ್ಸ್ ಜಾಸ್ತಿ ಇದ್ದಾಗ ಅದು ಪೌಷ್ಟಿಕವಾಗತ್ತೆ ಸರ್.
ಪ್ರೋಟೀನ್ ಬೇಕಾಗುತ್ತೆ.
ಅದಕ್ಕೆ ಪೌಷ್ಟಿಕ ಆಹಾರ ಅಂತ ಹೇಳ್ತೀವಿ ಸರ್.
ಈಗ ಆರೋಗ್ಯವಂತರಾಗಿರ್ಲಿಕ್ಕೆ ಪೌಷ್ಟಿಕ ಆಹಾರ ಹೇಗೆ ಸಹಾಯ ಮಾಡ್ತದೆ ಅಂತ?
ಆಹಾರ ತಗೊಂಡ್ರೆ ನಮಗೆ ಏನೇನು ರೋಗಗಳು ಬರಬಹುದು ಅಥವಾ ಅದರಿಂದ ಸೈಡ್ ಎಫೆಕ್ಟ್ ಏನಾಗುತ್ತೆ.
ಹೌದು. ಅದರಿಂದ ಸೈಡ್ ಎಫೆಕ್ಟ್ ಆಗುತ್ತೆ.
ಇವಾಗ ನಾವು ಅದು ಸ್ಪೆಕ್ಟ್ರಮ್ ಅಂತ ಹೇಳ್ತೇವೆ ಸರ್. ಒಂದು ಲೈಟಿಗೆ ಹೇಗೆ ಸ್ಪೆಕ್ಟ್ರಮ್ ಇರುತ್ತೆ, ನ್ಯೂಟ್ರಿಷನ್ ರಿಲೇಟೆಡ್ ಡಿಸೀಸಸ್ಗೂ ಸ್ಪೆಕ್ಟ್ರಮ್ ಇರುತ್ತೆ ಸರ್.
ಹೌದು.
ಕಡಿಮೆ ತಗೊಂಡ್ರೂ ಪ್ರಾಬ್ಲಮೇ ಆಗುತ್ತೆ ಸರ್, ಜಾಸ್ತಿ ತಗೊಂಡ್ರೂ ಪ್ರಾಬ್ಲಮೇ.
ಪ್ರಾಬ್ಲಮ್ ಆಗುತ್ತೆ, ಜಾಸ್ತಿ ತೊಗೊಂಡ್ರೂ ಪ್ರಾಬ್ಲಮ್ ಆಗುತ್ತೆ.
ಸೊ ಕಡಿಮೆ ತಗೊಂಡ್ರೆ ಏನೇನು ಪ್ರಾಬ್ಲಮ್ ಆಗುತ್ತೆ ಅಂತಂದ್ರೆ ಅಪೌಷ್ಟಿಕತೆ ಬರುತ್ತೆ ಸರ್. ಮತ್ತೆ ವಿಟಮಿನ್ಸ್ ಮಿನರಲ್ ಡೆಫಿಷಿಯನ್ಸಿ ಇರೋದ್ರಿಂದ ಅನೇಮಿಯಾ ಇಂಪಾರ್ಟೆಂಟ್ ಅಂದ್ರೆ ಅನೇಮಿಯಾ, ರಕ್ತಹೀನತೆ ಸರ್.
ರಕ್ತಹೀನತೆ.
ಆಮೇಲೆ iodine deficiency, vitamin D deficiency, infection ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ ಸರ್. ಸೊ ಇದು ಇನ್ಫೆಕ್ಷನ್ ಅಪೌಷ್ಟಿಕತೆಗೆ ಲೀಡ್ ಮಾಡುತ್ತೆ ಸರ್, ಅಪೌಷ್ಟಿಕತೆಯಿಂದ ಇನ್ಫೆಕ್ಷನ್ಗೆ ಲೀಡ್ ಮಾಡುತ್ತೆ.
ಇನ್ಫೆಕ್ಷನ್ ಇಲ್ಲ.
ಇದೊಂದು ಸೈಕಲ್ ಇದ್ದಂಗೆ ಸರ್.
ಹೌದು.
ಸೊ ಇದು ಒಂದು ಗ್ರೂಪ್ ಆಯ್ತು ಸರ್. ಇನ್ನೊಂದು ಗ್ರೂಪ್ ಹೆಚ್ಚು ತಗೊಂಡ್ ಏನಾಗ್ಬೋದು ಅಂದ್ರೆ, ಈಗ ಸದ್ಯಕ್ಕೆ ಟ್ರೆಂಡ್ ಇರುವಂತ ಡಿಸೀಸ್ ಯಾವುದು ಅಂತಂದ್ರೆ ಸರ್, ಒಬೆಸಿಟಿ, ಬೊಜ್ಜುತನ. ಸೊ ಮೇನ್ ಬೊಜ್ಜುತನ ನಾವ್ ಏನ್ ಹೇಳ್ತೀವಿ ಸರ್, ಪೂರಾ ದೇಹದಲ್ದೆ ಸೆಂಟ್ರಲ್ ಒಬೆಸಿಟಿ ಅಂತ ನಾವ್ ಏನ್ ಹೇಳ್ತೀವಿ, ಹೊಟ್ಟೆಯ ಭಾಗದಲ್ಲಿ ಬೊಜ್ಜು ಇರೋದನ್ನ ಸೆಂಟ್ರಲ್ ಒಬೆಸಿಟಿ ಅಂತ ಹೇಳ್ತೀವಿ ಸರ್. ಒಬೆಸಿಟಿ ಇದರಿಂದ ಏನಾಗುತ್ತೆ, ಡಯಾಬಿಟಿಸ್ ಬರೋ ಸಾಧ್ಯತೆ ಜಾಸ್ತಿ ಆಗುತ್ತೆ sir, hyper tension, BP ಜಾಸ್ತಿ ಆಗೋದು ಆಗುತ್ತೆ ಸರ್, ಹೃದಯ ರೋಗಗಳು ಜಾಸ್ತಿ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ, ಕ್ಯಾನ್ಸರ್ ಕಾಯಿಲೆಗಳು, ಇದು which leads to stroke ಅಂತ ಏನ್ ಹೇಳ್ತೀವಿ, ಪಾರ್ಶ್ವವಾಯು. ಸೊ ಇದೆಲ್ಲದಕ್ಕೂ ಕಾರಣ ಆಗಕ್ ಸಾಧ್ಯ ಆಗುತ್ತೆ ಸರ್. ಸೊ ಇದೆಲ್ಲವನ್ನು ತಡೆಗಟ್ಟೋದಕ್ಕೆ ನಮ್ಮ ಪೌಷ್ಟಿಕಾಹಾರ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಸರ್.
ಇತ್ತೀಚೆಗೆ ಒಂದು ಜಂಕ್ ಫುಡ್ ನಮ್ಮ ಆರೋಗ್ಯದ ಮೇಲೆ ತುಂಬಾನೇ ಪರಿಣಾಮ ಬೀರ್ತದೆ. ಅದು ಹೇಗೆ ಪರಿಣಾಮ ಬೀರ್ತಾ ಅನ್ನೋ ಬಗ್ಗೆ ಸ್ವಲ್ಪ ಕೇಳುಗರಿಗೆ ತಿಳಿಸ್ರಿ.
ಹಾ ಸರ್, ಜಂಕ್ ಫುಡ್ ಅಂತ ಕೇಳ್ತೀವಿ. ಜಂಕ್ ಫುಡ್ ಅಂದ್ರೆ ಹೊರಗಡೆ ಚೈನೀಸ್ ಫುಡ್ ತಿನ್ನೋದಾಗಿರ್ಬೋದು ಅಥವಾ ಬೇಕರಿ ಪದಾರ್ಥ. ಮೇನ್ ಜಂಕ್ ಫುಡ್ ಅಂದ್ರೆ ಏನಂದ್ರೆ ಸರ್, ನಾವು ಅವಾಗ್ಲೇ ಹೇಳಿದೆ, macro nutrients, micro nutrients, carbohydrates, protein ಏನೇನಿರುತ್ತೆ ಅದೆಲ್ಲವು. ನಮ್ಗೆ ಜಂಕ್ ಫುಡ್ ಅಂತಂದ್ರೆ ಮೇನ್ ಇಂಪಾರ್ಟೆಂಟ್ ಫ್ಯಾಟ್ ಜಾಸ್ತಿ ಇರುವಂತಹ, ಕೊಬ್ಬಿನಾಂಶ ಜಾಸ್ತಿ ಇರುವಂತಹ ಆ ಪದಾರ್ಥ ಆಗಿರಬಹುದು, ಅಥವಾ ಸಕ್ಕರೆ ಜಾಸ್ತಿ ಇರುವಂತಹ ಪದಾರ್ಥ ಆಗಿರಬಹುದು, ಅಥವಾ ಉಪ್ಪಿನ ಅಂಶ ಜಾಸ್ತಿ ಇರಬಹುದು ಸರ್. ಆಮೇಲೆ ನಾವು ಇದನ್ನ ಸ್ಟೋರ್ ಮಾಡೋದಕ್ಕೆ ಪ್ರಿಸರ್ವೇಟಿವ್ಸ್ ಅಂತ ಏನ್ ಹೇಳ್ತೀವಿ ಅದು ಆಗಿರ್ಬೋದು. ಆಮೇಲೆ ಕಲರಿಂಗ್ ಏಜೆಂಟ್ಸ್ ಅಂತ ಹೇಳ್ತೀವಿ. ಸೊ ಅಟ್ರಾಕ್ಟ್ ಮಾಡಕ್ಕೆ, ಜನಕ್ಕೆ ಅಟ್ರಾಕ್ಟ್ ಮಾಡಕ್ಕೆ ವಿಧ ವಿಧವಾದ ಕಲರ್ ನ ಯೂಸ್ ಮಾಡ್ತಾರೆ ಸರ್. ಸೊ ಇವು ಎಲ್ಲವೂ ಇದ್ರೆ ಅದಕ್ಕೆ ಜಂಕ್ ಫುಡ್ ಅಂತ ಹೇಳ್ತೀವಿ ಸರ್. ಸೊ ಈ ಜಂಕ್ ಫುಡ್ ತಿನ್ನೋದ್ರಿಂದ ಏನೇನಾಗುತ್ತೆ, ನಾನು ಅವಾಗೆ ಹೇಳ್ದಂಗೆ ಹೈಪರ್ ಟೆನ್ಷನ್ ಮತ್ತೆ ಬೊಜ್ಜುತನ ಜಾಸ್ತಿ ಆಗುತ್ತೆ ಸರ್. ಕೆಲವೊಬ್ರು ಏನ್ ಅನ್ಕೊಂಡ್ಬಿಡ್ತಾರೆ, ಇದನ್ನ ತಿಂದ್ರೆ ನಾವು ಆರೋಗ್ಯವಾಗಿರ್ತೀವಿ ಅಂತ ಅನ್ಕೊಂತಾರೆ, ಹೊಟ್ಟೆ ತುಂಬಿದ್ರೆ ಸಾಕು ಅಂತ ಅನ್ಕೊಂತಾರೆ ಸರ್. ಇಲ್ಲ, ಇದು ಅಪೌಷ್ಟಿಕತೆ ಕೂಡ ಕಾರಣ ಆಗಕ್ ಸಾಧ್ಯ ಆಗುತ್ತೆ.
ರುಚಿ ಇರುತ್ತೆ, ಹಂಗಾಗಿ ತಿನ್ಲಿಕ್ಕೆ ಅಟ್ರಾಕ್ಷನ್ ಇರುತ್ತೆ,
ನಾಲಿಗೆಗೆ ರುಚಿ ಆಗುತ್ತೆ ಅಂತ ಅಟ್ರಾಕ್ಟ್ ಆಗುತ್ತೆ ಸರ್. ಸೊ ಇದರಿಂದ ಅಪೌಷ್ಟಿಕತೆನೂ ಆಗಬಹುದು ಸರ್. ಹೆಚ್ಚು ಬೊಜ್ಜಿನ ಅಂಶ ಅದು which leads to non communicable disease ಅಂತ ನಾವೇನ್ ಹೇಳ್ತೀವಿ, ಡಯಾಬಿಟಿಸ್, ಹೈಪರ್ ಟೆನ್ಷನ್, ಕ್ಯಾನ್ಸರ್. ಈ ಕಲರಿಂಗ್ ಏಜೆಂಟ್ಸ್ ಇಂದ ಕ್ಯಾನ್ಸರ್ ಆಗೋ ಸಾಧ್ಯತೆ ಜಾಸ್ತಿ ಇರುತ್ತೆ ಸರ್.
ಇತ್ತೀಚಿನ ದಿನಗಳಲ್ಲಿ ಈಗ ಸಾರ್ವಜನಿಕ ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡ್ತಿರ್ತೀರಿ ನೀವೆಲ್ಲ, ಈಗೆಲ್ಲ ತಂತ್ರಜ್ಞಾನದ ಯುಗದಲ್ಲಿ ಎಲ್ಲರೂ ಸೋಷಿಯಲ್ ಮೀಡಿಯಾ ಕಾಮನ್ ಆಗಿ ಬಳಸ್ತಕ್ಕಂಥದ್ದು. ಸೋಷಿಯಲ್ ಮೀಡಿಯಾಗಳಲ್ಲಿ ಈಗ ಆರೋಗ್ಯ ಸಲಹೆಗಳು ಸಾಕಷ್ಟು ಕೊಡ್ತಿರ್ತಾರೆ.
ಹೌದು ಸರ್.
ಇದು ತಿನ್ನಬೇಕು, ಇದು ತಿನ್ನಬಾರ್ದು, ಇದು ಹೀಗಿದ್ದರೆ ಒಳ್ಳೆಯದು, ಇದನ್ನು ಹೀಗೆ ಬಳಸಬೇಕು ಅಂತ ಏನು ಅಭಿಪ್ರಾಯಗಳು ಹಂಚ್ಕೊಳ್ಳೋದು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ನೋಡ್ತಿರ್ತೀವಿ. ನಿಜವಾಗಲೂ ಇದರಿಂದ ಸಮಾಜಕ್ಕೆ, ಸಾರ್ವಜನಿಕರಿಗೆ ಅನುಕೂಲ ಆಗುತ್ತಾ ಅಥವಾ ನೆಗೆಟಿವ್ ಆಗಿ ಜನಗಳಿಗೆ ಏನಾದರೂ ಪರಿಣಾಮ ಬೀರ್ತದ, ಪಾಸಿಟಿವ್ ಆಗಿ ಬೀರ್ತದ, ಇದ್ರ ಬಗ್ಗೆ ತಿಳಿಸಿ.
ಈ ಸೋಷಿಯಲ್ ಮೀಡಿಯಾ ಯುಗದಲ್ಲಿ ಸರ್ ಎಲ್ಲರೂ ತಮಗ್ ತಾವು ಡಾಕ್ಟರ್ ಆಗ್ಬಿಟ್ಟಿದ್ದಾರೆ. ಯಾಕಂದ್ರೆ ಎಲ್ಲಾ ಕಡೆಯಿಂದನೂ ತುಂಬಾ ಇನ್ಫಾರ್ಮೇಶನ್ ಸಿಗ್ತಾ ಇದೆ ಸರ್. ಗೂಗಲ್ ಅಲ್ಲಿ ಆಗಿರ್ಬಹುದು, ವಾಟ್ಸ್ಆಪ್ ಅಲ್ಲಿ ಇರಬಹುದು ಸರ್, ಆಮೇಲೆ ಈಗ ಇನ್ಸ್ಟಾಗ್ರಾಮ್ ಅಲ್ಲಿ ಆಗಿರಬಹುದು. ಅದು ತೋರಿಸ್ತಾರೆ ಸರ್, ಇದು ತಿನ್ನಿ, ಇದು ತಿನ್ಬಾರ್ದು, ನನ್ನ ಆರೋಗ್ಯಕ್ಕೆ ಏನೇನ್ ಮಾಡ್ಬೇಕು, ಅಥವಾ ನನ್ನ ಕೂದಲು ಚೆನ್ನಾಗಿ ಬರ್ಬೇಕು ಅಂದ್ರೆ ಏನ್ ತಿನ್ಬೇಕು, ನನ್ನ ಚರ್ಮ ಕಾಂತಿಯುತವಾಗಬೇಕು ಅಂದ್ರೆ ಏನ್ ತಿನ್ಬೇಕು ಅಂತ ತುಂಬಾ ಇನ್ಫಾರ್ಮೇಶನ್ ಸಿಗ್ತಾ ಇದೆ ಸರ್. ಅದಕ್ಕೆ ಅಥವಾ ಈ ಡಯಟ್ ಮಾಡ್ರಿ ನಿಮ್ ತೂಕ ಇಳಿಯುತ್ತೆ, ಇದು ಕೀಟೋ ಡಯಟ್ ಮಾಡಬೇಕು, ಲೋ ಕಾರ್ಬ್ಸ್ ಡಯಟ್ ಮಾಡಬೇಕು ಅಂತ ತುಂಬಾ ಇನ್ಫಾರ್ಮೇಶನ್ ಸಿಗ್ತಿದೆ ಸರ್. ಸೊ ತುಂಬಾ ಇನ್ಫಾರ್ಮೇಶನ್ ಸಿಗೋ ಕಾರಣಕ್ಕೆ ಜನಕ್ಕೆ ಕನ್ಫ್ಯೂಷನ್ ಆಗಕ್ಕೆ ಶುರುವಾಗಿದೆ. ಸೊ ನಾನು ಯಾವ್ದು ಮಾಡಬೇಕು, ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಮಾಡಬೇಕಾ ಸರ್.
ಇವ್ರು ಹಿಂಗ್ ಹೇಳ್ತಾರೆ.
ಸೊ ಯಾವ ಎಕ್ಸರ್ಸೈಸಸ್ ಒಳ್ಳೇದು, ಯಾವ ಊಟ ಒಳ್ಳೇದು, ಯಾವ ಆಹಾರ ಒಳ್ಳೇದಲ್ಲ ಅನ್ನೋದು ಜನರಲ್ಲಿ ಕನ್ಫ್ಯೂಷನ್ ಕ್ರಿಯೇಟ್ ಆಗಿದೆ ಸರ್. ಸರ್, ಇವಾಗ ನಾವು ನಾರ್ತ್ ಅಲ್ಲಿ, ಉತ್ತರ ಭಾರತದಲ್ಲಿ ತಿನ್ನುವಂತಹ ಪದಾರ್ಥಗಳು ಬೇರೆ ಇರ್ತವೆ ಸರ್. ಆ ಪದಾರ್ಥಗಳು ಇಲ್ಲಿ ನಾವು ಸೌತ್ ಅಲ್ಲಿ ಜಾಸ್ತಿ ತಿನ್ನಲ್ಲ ಸರ್. ಸೌತ್ ಅಲ್ಲಿ ತಿನ್ನುವಂತ ಪದಾರ್ಥಗಳು ನಾರ್ತ್ ಅಲ್ಲಿ ತಿನ್ನಲ್ಲ. ಸೊ ಹಿಂಗೆ ಡಿಫ್ರೆಂಟ್ ಡಿಫ್ರೆಂಟ್ ರೀಜನ್ಗೆ ಡಿಫ್ರೆಂಟ್ ಡಿಫ್ರೆಂಟ್ ಆಹಾರ ಪದಾರ್ಥಗಳಿದಾವೆ. ಸೊ ಅವರಿಗೆ ಅದು ಅನ್ವಯಿಸುತ್ತೆ ಅಂತಂದ್ರೆ, ಅವರಿಗೆ ಅದು ತೂಕ ಕಮ್ಮಿ ಆಗಿದೆ ಅಥವಾ ಆರೋಗ್ಯ ವೃದ್ಧಿ ಆಗಿದೆ ಅಂತಂದ್ರೆ, ಈ ಕಡೆ ಇರೋರ್ಗೂ ವೃದ್ಧಿ ಆಗ್ಬೇಕು ಅಂತ ಏನಿಲ್ಲ ಸರ್. ಸೊ ನಮ್ಮ ದೇಹದ ನಮ್ಮ ಶರೀರದ ಬೆಳವಣಿಗೆ ಹೇಗಿದೆ ಅಂದ್ರೆ ಅದು ಇಂಪಾರ್ಟೆನ್ಸ್ ಜೆನೆಟಿಕ್ಸ್ ಅಂತ ನಾವೇನ್ ಹೇಳ್ತೀವಿ ಸರ್. ಆಮೇಲೆ ನಮ್ಮ ಎನ್ವಿರಾನ್ಮೆಂಟ್, ನಾವು ಹೇಗೆ ಬೆಳೆದು ಬಂದಿದೀವಿ, ನಮ್ಮ ಆಲೋಚನೆಗಳು, ನಮ್ಮ ಫಿಸಿಕಲ್ ಆಕ್ಟಿವಿಟಿ, ಮತ್ತೆ ನಾವು ಆರೋಗ್ಯದ ಮೇಲೆ ಎಷ್ಟು ಇಂಪಾರ್ಟೆನ್ಸ್ ಕೊಡ್ತಾ ಇದೀವಿ, ನಮ್ಮ ನಾಲೆಜ್, ಇದು ಎಲ್ಲವೂ ಇಂಪಾರ್ಟೆಂಟ್ ಆಗುತ್ತೆ ಸರ್ ಆರೋಗ್ಯದ ಮೇಲೆ ಅಥವಾ ನನ್ನ ಊಟದ ಮೇಲೆ.
ಊಟದ ಮೇಲೆ.
ಸೊ ಹಿಂಗಾಗಿ ಅವರಿಗೆ ಆಗಿದೆ ಅಂತಂದ್ರೆ ನಮಗೂ ಆಗ್ಬೇಕು ಅಂತ ಅನ್ವಯ ಇಲ್ಲ ಸರ್. ಆದ್ರೂ ಆಗ್ಬಹುದು, ನಮ್ಗೆ ಒಳ್ಳೇದು ಆಗ್ಬೋದು, ಕೆಟ್ಟದ್ದು ಆಗ್ಬೋದು. ಸೊ ಏನೇ ಬಂದ್ರು ಇನ್ಫಾರ್ಮೇಶನ್ ಫಸ್ಟ್ ನಿಮ್ಮ ಹತ್ರದಲ್ಲಿ ಇರ್ತಕ್ಕಂಥ ನಿಮ್ಮ ಡಾಕ್ಟರ್ ಆಗಿರಬಹುದು ಅಥವಾ ನ್ಯೂಟ್ರಿಷನಿಸ್ಟ್ ಇರ್ಬೋದು ಅಥವಾ ಡಯಟಿಷನಿಸ್ಟ್ ಇರ್ಬೋದು ಸರ್, ಅವ್ರ ಹತ್ರ ಹೋಗಿ ಕೇಳಿ ನೀವು ಅದನ್ನ ಫಾಲೋ ಮಾಡಿದ್ರೆ ತುಂಬಾ ಒಳ್ಳೇದಂತ ಹೇಳ್ತೀನಿ ಸರ್.
ಕೆಲವರು ನೀರು ಮಿತವಾಗಿ ಹಿತವಾಗಿ ಕುಡಬೇಕು, ಸ್ವಲ್ಪ ಸ್ವಲ್ಪ ಕುಡಿಬೇಕಂತ ಹೇಳ್ತಾರೆ.
ಹಾಂ ಸರ್.
ಈ ನೀರಿನ ಪ್ರಾಮುಖ್ಯತೆ ಬಗ್ಗೆ ಹೇಳಿ.
ಸರ್, ನಮ್ಮ ದೇಹ 60% ನೀರಿನ ಅಂಶದಿಂದ ತುಂಬಿದೆ ಸರ್. ನಾನು ಆರೋಗ್ಯವಾಗಿ ಆಹಾರ ಅಂತ ಬಂದಾಗ ಬರೀ ಆಹಾರ ಅಷ್ಟೇ ಅಲ್ಲದೆ ನೀರು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂದ್ರೆ ಆ ಆಹಾರವನ್ನು ಪಚನ ಮಾಡೋದಕ್ಕೆ ಅಥವಾ ಡೈಜೆಷನ್ ಮಾಡೋದಕ್ಕೆ ನೀರು ತುಂಬಾ ಮುಖ್ಯ ಆಗುತ್ತೆ ಸರ್. ಮಿನಿಮಮ್ 5 ಲೀಟರ್ ಆದ್ರೂ ನೀರು ಕುಡಿಬೇಕು ಅಂತ ಹೇಳ್ತೀವಿ ಸರ್. ನಿಮ್ಗೆ 5 ಲೀಟರ್ ಕುಡಿಯೋಕ್ಕಾಗಿಲ್ಲ ಅಂತಂದ್ರೆ ಅಟ್ಲೀಸ್ಟ್ ಮಿನಿಮಮ್ 8 ಗ್ಲಾಸ್ ನೀರಾದ್ರೂ ಕುಡಿಬೇಕಾಗುತ್ತೆ ಸರ್.
ಆಹಾರ ಮತ್ತು ವ್ಯಾಯಾಮ ಈ ವಿಷಯಕ್ಕೆ ಬಂದಾಗ ಆಹಾರ ಎಷ್ಟು ಇಂಪಾರ್ಟೆಂಟು ಅಷ್ಟೇ ನಮಗೆ ದೇಹಕ್ಕೆ ವ್ಯಾಯಾಮ ಬೇಕು ಅಂತ.
ಹೌದು ಸರ್.
ನಾವು ಸಿಕ್ಕಾಪಟ್ಟೆ ತಿಂದು ಆರಾಮ ಮಲ್ಕೊಂಡು ಬಿಟ್ರೆ ಅದ್ರ ಪರಿಣಾಮ ಅನುಭವಿಸ್ಬೇಕಾಗ್ತದೆ.
ಹಾಂ ಸರ್, ಹೌದು ಸರ್.
ಅದ್ರ ಬಗ್ಗೆ ಸ್ವಲ್ಪ ಹೇಳಿ.
ಈಗ ಟ್ರೆಂಡ್ ಏನಂದ್ರೆ ಸರ್, ಜಿಮ್ಮಿಗೆ ಹೋಗೋದು ಸರ್ ಎಲ್ಲರಿಗೂ. ಸೊ ಇದೆಲ್ಲ ಸಿಟಿನಲ್ಲಿ, ಮೆಟ್ರೋಪಾಲಿಟಿಯನ್ ಸಿಟಿಯಲ್ಲಿ ಅಥವಾ ದೊಡ್ಡ ದೊಡ್ಡ ಸಿಟಿನಲ್ಲಿ ಅಷ್ಟೇ ಜಿಮ್ಮಲ್ಲಿ ಹೋಗ್ತಾರೆ. ಸ್ಪೆಷಲಿ ಹೆಣ್ಣು ಮಕ್ಕಳು ಹೋಗಕ್ಕಾಗಲ್ಲ ಸರ್. ಅವ್ರು ಏನಂತಾರೆ ಸರ್, ಯಾರಿಗಾದ್ರೂ ನಾನೇ ಡಾಕ್ಟರ್ ಆಗಿ ನನ್ನ ಪೇಷಂಟ್ಗೆ ನೀವು ವ್ಯಾಯಾಮ ಮಾಡಬೇಕು ಇಲ್ಲ ವಾಕಿಂಗ್ ಮಾಡಬೇಕು ಅಂದ್ರೆ ಮನೆ ಕೆಲಸನೇ ಸಾಕಾಗತ್ತೆ ಮೇಡಮ್, ನಮಗೆ ಆಗಲ್ಲ ಅಂತ ಹೇಳ್ತಾರೆ.
ಮನೆ ಕೆಲಸ ಜಿಮ್ ಆಗಿರ್ತದೆ.
ಹೌದು ಸರ್. ಮಾಡರೇಟ್ ಆಕ್ಟಿವಿಟಿ ಅಂತೂ ಮಾಡಲೇಬೇಕಾಗತ್ತೆ. ಇವೆಲ್ಲ ಫಿಸಿಕಲ್ ಆಕ್ಟಿವಿಟಿ ಯಾಕೆ ಮಾಡಬೇಕು ಅಂತಂದ್ರೆ, ಒಂದು ನಮ್ಮ ಜೀರ್ಣಶಕ್ತಿ ಚೆನ್ನಾಗಾಗಿರ್ಬೇಕು ಅಂತ, ನಮ್ಮ ಎಲ್ಲ ಅಂಗಾಂಗಗಳು ಸರಿಯಾಗಿ ಕೆಲಸ ಮಾಡಬೇಕು ಅಂದ್ರೂ physical activity important sir. So moderate activity ಅಂತೂ WHO ಮಾಡಕ್ ಹೇಳೇ ಹೇಳುತ್ತೆ ಸರ್. ಅದು ಅಲ್ಲದೆ ಓಕೆ, ನಾವು ಮಿನಿಮಮ್ ಆಗಿ ನಾನು ಒಂದು ನಾರ್ಮಲ್ ಮಹಿಳೆ, ಮನೆ ಹೋಮ್ ಮೇಕರ್ ಅಂತ ನಾವೇನು ಹೇಳ್ತೀವಿ, ಮನೆಯಲ್ಲಿರ್ತಕ್ಕಂಥ ಒಂದು ಹೆಣ್ಮಗಳು ಅವ್ರು ಹೇಗೆ ವ್ಯಾಯಾಮ ಮಾಡ್ಕೋಬಹುದು ಅಂತಂದ್ರೆ ಸರ್, ಮಿನಿಮಮ್ 30 ನಿಮಿಷವಾದ್ರೂ ವಾಕಿಂಗ್ ಮಾಡಲೇಬೇಕಾಗುತ್ತೆ ಸರ್.
ಕಂಪಲ್ಸರಿ ವಾಕಿಂಗ್ ಮಾಡಬೇಕಾಗತ್ತೆ. ಸೊ ನಾವು ಫಿಸಿಕಲ್ ಆಕ್ಟಿವಿಟಿ ಅಂದ್ರೆ ಓಕೆ, ನನ್ನ ಪಾತ್ರೆ ತೊಳೆಯೋದು ಅಥವಾ ಬಟ್ಟೆ ಒಗೆಯೋದು, ಮನೆ ಕೆಲಸ ಮಾಡಿದ್ರೆ ನನಗೆಲ್ಲ ವ್ಯಾಯಾಮ ಆದಂಗೆ ಅಲ್ಲ ಸರ್. ಅದೆಲ್ಲ ಮಾಡಿದ್ರೆ ಕೇವಲ ಒಂದು ಭಾಗದ ಮಸಲ್ಸ್ ಅಷ್ಟೇ ಯೂಸ್ ಆಗುತ್ತೆ ಸರ್. ಸೊ ಅದು ಕಂಪ್ಲೀಟ್ ವ್ಯಾಯಾಮ ಆಗಲ್ಲ. ಸೊ ನಾನು ಕಂಪ್ಲೀಟ್ ವ್ಯಾಯಾಮ ಆಗಬೇಕು ಅಂದ್ರೆ ನನ್ನ ದೇಹದಲ್ಲಿರ್ತಕ್ಕಂಥ ಎಲ್ಲ ಮಸಲ್ಸ್ ಅಂತ ನಾವು ಏನ್ ಹೇಳ್ತೀವಿ ಸರ್, ಅವೆಲ್ಲಾನು ಕೆಲಸ ಮಾಡಬೇಕಾಗತ್ತೆ. ಸೊ ಅದು ಎಲ್ಲಾನು ಕೆಲಸ ಮಾಡಬೇಕು ಅಂದ್ರೆ ಮಿನಿಮಮ್ ನಾನು 30 ನಿಮಿಷನಾದ್ರೂ ವಾಕ್ ಮಾಡಬೇಕು. ಸೊ ಮಿನಿಮಮ್ 30 ನಿಮಿಷ ಬ್ರಿಸ್ಕ್ ವಾಕ್ ಅಂತ ನಾವೇನ್ ಫಾಸ್ಟ್ ಆಗಿ ನಡೆಯೋದು ಅಂತ ನಾವೇನ್ ಹೇಳ್ತೀವೋ, ಕಾಲ್ ನೋವು ಇರೋರು ಪರವಾಗಿಲ್ಲ, ಸ್ಲೋ ಆಗಿನೂ ನಡಿಬಹುದು. ಸೊ ವಾಕ್ ಮಾಡೋದ್ರಿಂದ ಏನಾಗುತ್ತೆ ಸರ್, ಒಂದು ರಕ್ತ ಸಂಚಲನೆ ಚೆನ್ನಾಗಾಗುತ್ತೆ ಸರ್. ಎಲ್ಲಾ ಭಾಗಗಳಿಗೆ ರಕ್ತ ಚಲನೆ ಆಗುತ್ತೆ ಸರ್ ಫಸ್ಟ್. ಇನ್ನೊಂದು ಏನಂತಂದ್ರೆ ಸರ್, ನಮ್ಮ ಕೊಬ್ಬಿನಾಂಶ ಕಡಿಮೆ ಆಗುತ್ತೆ ಸರ್. ಆಮೇಲೆ ನಾವು ಯೂಶಲಿ ಹೈಪರ್ ಟೆನ್ಷನ್ ಅಂತ ನಾವೇನ್ ಹೇಳ್ತೀವೋ, ರಕ್ತನಾಳಗಳ ಪೈಪ್ ಏನಿರುತ್ತಲ್ಲ ಸರ್, ವೆಸಲ್ಸ್, ಆ ವೆಸಲ್ ವಾಲ್ ರೆಸಿಸ್ಟೆಂಟ್ ಇರೋದ್ರಿಂದಾನೇ ನಮಗೆ BP ಬರುತ್ತೆ ಸರ್. ಸೊ ನಾವು ಫಿಸಿಕಲ್ ಆಕ್ಟಿವಿಟಿ ಜಾಸ್ತಿ ಮಾಡೋದ್ರಿಂದ ಆ ವಾಲ್ಸ್ ಕೂಡ ಫ್ರಿಜೈಲ್ ಆಗುತ್ತೆ ಸರ್. ಆ ವಾಲ್ಸ್ ಕೂಡ ಹಾರ್ಡ್ ಚೆನ್ನಾಗಿ ಕೆಲಸ ಮಾಡುತ್ತೆ ಸರ್. ಅದು ಅಲ್ದೇನೆ ನಮ್ದು ಹಾರ್ಮೋನಲ್ ಲೆವೆಲ್ಸ್ ಅಂತ ಏನ್ ಹೇಳ್ತೀವಿ, ಇತ್ತೀಚಿನ ದಿನಗಳಲ್ಲಿ ಮೇನ್ ಇಂಪಾರ್ಟೆಂಟ್, ಸ್ಪೆಷಲಿ ಹೆಣ್ಮಕ್ಳಲ್ಲಿ, ಟೀನೇಜರ್ಸ್ ಅಲ್ಲಿ ಸರ್, PCOD problem ಇರ್ಬೋದು, ಥೈರಾಯ್ಡ್ ಪ್ರಾಬ್ಲಮ್ ಇರ್ಬೋದು, ಬೇರೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಅಂತ ನಾವೇನ್ ಹೇಳ್ತಿದೀವಿ ಇಲ್ಲ ಸರ್, ಇವೆಲ್ಲವೂ ನಾರ್ಮಲ್ ಆಗಕ್ಕೆ ಮಿನಿಮಮ್ 30 ಮಿನಿಟ್ಸ್ ಮಾಡ್ಲೇಬೇಕಾಗುತ್ತೆ ಸರ್. ರೀಸೆಂಟ್ ಆಗಿ ರಿಸರ್ಚ್ ಪ್ರಕಾರ ಸರ್, 30 ನಿಮಿಷಕ್ಕಿಂತ ಜಾಸ್ತಿ ಮಾಡೋರಿಗೆ ಹೃದಯ ಕಾಯಿಲೆ ಆಗಿರ್ಬೋದು, ಮಾನಸಿಕ ಕಾಯಿಲೆ ಆಗಿರ್ಬೋದು, ಬೇರೆ ಯಾವುದೇ ಹಾರ್ಮೋನಲ್ ಮೆಟಬಾಲಿಕ್ ಡಿಸಾರ್ಡರ್ಸ್ ಅಂತ ನಾವೇನ್ ಹೇಳ್ತೀವೋ ಅದು ಎಲ್ಲವೂ ನಾರ್ಮಲ್ ಆಗೋ ಸಾಧ್ಯತೆ ಇದೆ ಅಂತ ಹೇಳ್ತಾರೆ ಸರ್.
ನಾವು ದಿನನಿತ್ಯದಲ್ಲಿ ಪೌಷ್ಟಿಕ ಆಹಾರವನ್ನು ತಗೊಳ್ತೀವಿ. ಹಾಗಾಗಿ ಒಂದು ಇದಿದೆಯಲ್ಲ, my plate my food ಅನ್ನುವಂಥದ್ದು.
ಹೌದು ಸರ್.
ಅದ್ರ ಬಗ್ಗೆ ಸ್ವಲ್ಪ ತಿಳಿ.
ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ನ್ಯೂಟ್ರಿಷನ್ ಅದು ಹೈದರಾಬಾದಲ್ಲಿದೆ ಸರ್. ನಮ್ಮ ಭಾರತ ದೇಶದ ಜನರಿಗೆ ಅವರ ಫಿಸಿಕ್ ಮೇಲೆ, ಅವರ ವೇಟ್ ಮೇಲೆ ಒಂದು ಸ್ಟ್ಯಾಂಡರ್ಡ್ ಪ್ರೋಟೋಕಾಲ್ ಸೆಟ್ ಮಾಡಿದೆ ಸರ್. ಸೊ ನನ್ನ ಪ್ಲೇಟ್ ಹೇಗಿರಬೇಕು ಅಂದ್ರೆ, ಹಳೆ ಕಾಲದಲ್ಲೂ ಹೇಳ್ತಿದ್ರು ಸರ್, ಕಲರ್ಫುಲ್ ಆಗಿರ್ಬೇಕು ಅಂತ ಹೇಳ್ತಾರೆ ಸರ್. 8 ಪದಾರ್ಥ ಇರಬೇಕು. ಸೊ ನನ್ನ ಒಂದು ತಟ್ಟೆನಲ್ಲಿ ಹೇಗಿರಬೇಕು ಅಂದ್ರೆ, 50% ಪೋರ್ಷನ್ ಏನಿರಬೇಕು ಅಂದ್ರೆ ತರಕಾರಿಗಳಿರ್ಬೇಕು ಸರ್, ಹಣ್ಣುಗಳು, ಆಮೇಲೆ ಹಸಿರು ತರಕಾರಿಗಳಿರಬಹುದು ಸರ್. ಆಮೇಲೆ ನಾವು ರೂಟ್ಸ್ ಅಂಡ್ ಟ್ಯೂಬರ್ಸ್ ಅಂತ ಹೇಳ್ತೇವೆ ಸರ್, ಗೆಡ್ಡೆ ಗೆಣಸುಗಳು ಅಂತ ಹೇಳ್ತೀವಲ್ಲ ಸರ್. ಸೊ ಇವೆಲ್ಲವೂ 50% ಇರಬೇಕು ಸರ್ ನನ್ನ ಪ್ಲೇಟಲ್ಲಿ. ಇನ್ನ ಉಳಿದಿದ್ದ 50% ಅಲ್ಲಿ ಏನೇನಿರ್ಬೇಕು ಅಂತಂದ್ರೆ ರೊಟ್ಟಿ, ಚಪಾತಿ, ಅನ್ನ ಆಗಿರ್ಬೋದು ಸರ್. ಮತ್ತೆ ಜಾಸ್ತಿ ಹೆಚ್ಚಿನ ಅಂಶದಲ್ಲಿ ಕಾಳುಗಳಿರ್ಬೋದು ಸರ್, ನಟ್ಸ್ ಅಂತೀವಿ ಸರ್ ನಾವು, ಬಾದಾಮಿ ಇರ್ಬೋದು, ಇವೆಲ್ಲ ನೆನ್ಸಿದ್ ಬಾದಾಮು, ನೆನ್ಸಿದ್ ಗೋಡಂಬಿ ಸರ್, ನೆನ್ಸಿದ್ ದ್ರಾಕ್ಷಿ ಇರ್ಬೋದು, ಅಥವಾ ವಾಲ್ನಟ್ ಅಂತ ಏನ್ ಹೇಳ್ತೀವಿ ಸರ್, ಅದು ಇರಬಹುದು. ಆಮೇಲೆ ಇದು ಎಲ್ಲದ್ರ ಜೊತೆಗೆ ಸ್ವಲ್ಪ ಪ್ರಮಾಣದಲ್ಲಿ ಮೊಸರಿತ್ತಂತಂದ್ರೆ ಇದಿಷ್ಟು ಕಂಪ್ಲೀಟ್ ಪ್ಲೇಟ್ ಆಗುತ್ತೆ ಸರ್. ಇದು ನನ್ನ ಪ್ಲೇಟ್ ಆಗಿರ್ಬೇಕು. ಇದು ಅಟ್ಲೀಸ್ಟ್ ಒಂದ್ ದಿನದಲ್ಲಿ ಒಂದು ಪೋರ್ಷನ್ ಇಷ್ಟಿರಬೇಕು ಸರ್ ನನ್ನ ಪ್ಲೇಟ್ ಅಲ್ಲಿ. ಇತ್ತಂದ್ರೆ ಆರೋಗ್ಯಕರವಾಗಿನೂ ಇರುತ್ತೆ ಸರ್ ನಂದು ಊಟ, ನನ್ನ ಜೀರ್ಣಶಕ್ತಿನೂ ಜಾಸ್ತಿ ಮಾಡಿರ್ತಕ್ಕಂಥದ್ದು ಆಗುತ್ತೆ ಸರ್.
ಮೇಡಮ್, ಈಗ ಪೌಷ್ಟಿಕ ಆಹಾರ ಅನ್ನುವಂಥ ವಿಷಯಕ್ಕೆ ಬಂದಾಗ ಕೆಲವರು ಹೇಳ್ತಿರ್ತಾರೆ, ಮಧ್ಯಾಹ್ನ ಟೈಮಲ್ಲೇ ಜಾಸ್ತಿ ಊಟ ಮಾಡಬೇಕು, ಪೌಷ್ಟಿಕ ಆಹಾರವನ್ನು ಹೆಚ್ಚು ಅಂದರೆ ಚೆನ್ನಾಗಿ ಕೆಲವರು ಇಲ್ಲ, ಬೆಳಗ್ಗೆ ಒಳ್ಳೆ ಊಟ ಮಾಡಿ ಮಧ್ಯಾಹ್ನ ಬಿಟ್ಟು ರಾತ್ರಿ ಒಂದು ಎರಡು ಊಟ ಮಾಡಿದ್ರೆ ಒಳ್ಳೇದು ಅಂತ ಸಾಕಷ್ಟು ಜನ ಆಹಾರ ತಜ್ಞರು ಹೇಳ್ತಾರೆ.
ಹಾಂ ಸರ್. ಹಾಂ ಸರ್.
ಅವರು ಬೇರೆ ಬೇರೆ ರೀತಿಯಲ್ಲಿ ಹೇಳ್ತಿರ್ತಾರೆ. ಮೂರು ಒಪ್ಪತ್ತು ಊಟ ಮಾಡಿದ್ರೆ ಪರವಾಗಿಲ್ಲ, ಆದರೆ ಹಿಂಗೆ ಊಟ ಮಾಡಬೇಕನ್ನೋ ಒಂದು ಗೈಡ್ಲೈನ್ಸ್ ಕೊಡ್ತಾರೆ, ಒಂದು ಸೂತ್ರ ಕೊಡ್ತಾರೆ. ಅದಕ್ಕೆ ನೀವು ಆಹಾರ ತಜ್ಞರಾಗಿ ಈ ಒಂದು ಸಮಯದಲ್ಲಿ ಏನು, ಯಾವ ಥರ ಊಟ ಮಾಡಬೇಕು, ಎಷ್ಟು ಟೈಮಲ್ಲಿ ಊಟ ಮಾಡಿದ್ರೆ ಒಳ್ಳೇದಂತ?
ಸರ್, ಹಳೆ ಕಾಲದಲ್ಲಿ ಒಂದು ಹೇಳ್ತಿದ್ರು ಸರ್, ನಾವು ಊಟ ರಾಜನ ತರ ಮಾಡಬೇಕು ಅಂತ. ಬೆಳಗಿನ ಬ್ರೇಕ್ಫಾಸ್ಟ್ ರಾಜನ ತರ ಮಾಡಬೇಕು ಸರ್, ಮಧ್ಯಾಹ್ನದ ಊಟ ಮಂತ್ರಿಯ ತರ ಮಾಡಬೇಕು, ರಾತ್ರಿಯ ಊಟ ಸೇವಕನ ತರ ಮಾಡಬೇಕು. ಅದು ಕರೆಕ್ಟ್ ಆಗಿದೆ ಸರ್, ಅದು ನಮ್ಮ ದೇಹಕ್ಕೆ ಕರೆಕ್ಟ್ ಇದೆ ಸರ್. ಸೊ ಬೆಳಗ್ಗೆ ನಾನು ಯಾಕೆಂದ್ರೆ ಸರ್, ನಾವು ಮಿನಿಮಮ್ 7ರಿಂದ 8 ತಾಸು ಗ್ಯಾಪ್ ಇರುತ್ತೆ ಸರ್, ನಾವು ನಿದ್ದೆ ಮಾಡಿರ್ತೀವಿ. ಸೊ ಆಬ್ವಿಯಸ್ಲಿ ನಾನು ಹೆಚ್ಚು ಕೆಲಸ ನಾವು ಬೆಳಗ್ಗೆನೆ ಮಾಡಬೇಕು ಸರ್. ಸೊ ನನಗೆ ಅಷ್ಟು ಹೋಲ್ ಡೇಗೆ ನನ್ಗೆ ಬೇಕಾಗಿರ್ತಕ್ಕಂಥ ಎನರ್ಜಿ ಬೇಕು ಅಂದ್ರೆ ಸರ್, ನನ್ನ ಬೆಳಗಿನ ಊಟ ಚೆನ್ನಾಗಿರ್ಬೇಕು ಸರ್. ನನ್ನ ಫಿಸಿಕಲ್ ಅಷ್ಟೇ ಅಲ್ಲ ಸರ್, ನನ್ನ ಮೆಂಟಲಿನೂ ಆಕ್ಟಿವ್ ಆಗಿರ್ಬೇಕು ಅಂತಂದ್ರೆ ನಂದು ಬೆಳಗಿನ ಊಟ ತುಂಬಾ ಚೆನ್ನಾಗಿರ್ಬೇಕು ಸರ್. ಎಷ್ಟೊಂದ್ ಜನ ಏನ್ ಮಾಡ್ತಾರೆ, ಅದನ್ನೇ ಸ್ಕಿಪ್ ಮಾಡ್ತಾರೆ ಸರ್. ಅದನ್ನ ಸ್ಕಿಪ್ ಮಾಡಬಾರ್ದು ಸರ್, ಬೆಳಗಿನ ಊಟನೇ ಚೆನ್ನಾಗಿರ್ಬೇಕು ಸರ್. ನಾನು ಹೇಳ್ದಂಗೆ ಪೋರ್ಷನ್ಸ್ ಎಷ್ಟೆಷ್ಟು ಪೋರ್ಷನ್ಸ್ ಇರಬೇಕು ಅದೆಲ್ಲವೂ ನಾನು ಬೆಳಗ್ಗೆನೆ ಊಟ ಮಾಡಬೇಕು ಸರ್. ನೆಕ್ಸ್ಟ್ ಮಧ್ಯಾಹ್ನ ಅಟ್ಲೀಸ್ಟ್ ಅದಕ್ಕಿಂತ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಇದ್ರೂ ಪರವಾಗಿಲ್ಲ, ಬಟ್ ಎಲ್ಲಾ ಪೋರ್ಷನ್ಸ್ ಅಟ್ಲೀಸ್ಟ್ ಒಂದು ತರಕಾರಿ, ಒಂದು ಹಣ್ಣು, ಮತ್ತೆ ಒಂದು ಕಾಳಾಗಿರ್ಬೋದು ಸರ್, ರೊಟ್ಟಿ ಇಲ್ಲ ಅನ್ನ ಆಗಿರ್ಬೋದು, ಯಾವ್ದಾದ್ರು ಇರ್ಬೋದು ಸರ್. ಮತ್ತೆ ಒಂದ್ ಸ್ವಲ್ಪ ಹಾಲು ಇಲ್ಲ ಮೊಸರು ಇಲ್ಲ ತುಪ್ಪ, ಇವೆಲ್ಲ ಕಂಪಲ್ಸರಿ ಇರಬೇಕು ಸರ್. ಇದು ಪ್ರಮಾಣ ಕಡಿಮೆ ಇರಬೇಕು. ರಾತ್ರಿ ನಾವೇನ್ ಊಟ ಮಾಡ್ತೀವಲ್ಲ ಸರ್, ಸೊ ರಾತ್ರಿ ಸೇವಕನ ತರ ಕಮ್ಮಿ ಯಾಕೆ ತಿನ್ಬೇಕು ಅಂದ್ರೆ, ಯೂಶಲಿ ಏನ್ ಹೇಳ್ತಾರೆ ಸರ್, ನಾನು ಊಟ ಮಾಡಿ ಆದ್ಮೇಲೆ ಇನ್ನೊಬ್ರು ಯಾರಾದ್ರೂ ಊಟಕ್ಕೆ ಕರೆದ್ರು ಅಷ್ಟು ತಿನ್ನೋಷ್ಟು ಜಾಗ ನಮ್ಮ ಇಟ್ಕೊಂಡಿರ್ಬೇಕು ಅಂತ ಹೇಳ್ತಾರೆ ಸರ್. ಯಾಕೆಂದ್ರೆ ನಮಗೆ ಜೀರ್ಣಶಕ್ತಿ ಚೆನ್ನಾಗ್ ಆಗ್ಬೇಕು ಸರ್. ನಾವು ರಾತ್ರಿ ನಾವೇನ್ ಕೆಲಸ ಮಾಡಲ್ಲ, ರಾತ್ರಿ ನಮ್ದು ಏನಾಗುತ್ತೆ ಸರ್, ಊಟ ಆದ್ಮೇಲೆ ನಾವು ಮಲ್ಕೊಳ್ಳೋದಷ್ಟೇ ಕೆಲಸ ಇರುತ್ತೆ ಸರ್. ದೇಹ ಏನು ಕೆಲಸ ಮಾಡಲ್ಲ, ಬ್ರೈನ್ ಅಷ್ಟೇ ಕೆಲಸ ಮಾಡ್ತಾ ಇರತ್ತೆ. ಸೊ ಸ್ವಲ್ಪ ಪ್ರಮಾಣದಲ್ಲಿ ಊಟ ಮಾಡಿದ್ರು ಸಾಕಾಗತ್ತೆ. ಹಣ್ಣು, ನೀರಿನ ಅಂಶ ಜಾಸ್ತಿ ಇರತಕ್ಕಂಥ ತರಕಾರಿ ತಗೊಳ್ಬಹುದು ಸರ್, ಅಥವಾ ನೀರೇ ಕುಡಿದು ಮಲ್ಕೊಂಡ್ರು ಪರವಾಗಿಲ್ಲ ಸರ್. ಅಟ್ಲೀಸ್ಟ್ ಇಷ್ಟಾದ್ರೂ ಮಾಡಬೇಕು. ಮಿನಿಮಮ್ ನನ್ನ ರಾತ್ರಿ ಊಟಕ್ಕೂ ನನ್ನ ಮಲಗೋ ಸಮಯಕ್ಕೂ 3 ತಾಸು ಅಟ್ಲೀಸ್ಟ್ ಗ್ಯಾಪ್ ಇರಬೇಕು ಸರ್. ಸೊ ಅದು ನಾನು ತಿಂದಿರ್ತಕ್ಕಂಥದನ್ನ ಜೀರ್ಣ ಆಗ್ಬೇಕು ಅಂದ್ರೆ ಅಷ್ಟು ನಿಮಿಷ ಬೇಕೇ ಬೇಕು. ತಿಂದ ತಕ್ಷಣ ಮಲ್ಗೋದಲ್ಲ, ಅಲ್ವೇ ಅಲ್ಲ ಸರ್.
ನೀವು ಹೇಳ್ದಂಗೆ ಬೆಳಗಿನ ಊಟನೇ ಸ್ಕಿಪ್ ಮಾಡಿಬಿಟ್ರೆ ಏನು ತೊಂದರೆಗಳಾಗುತ್ತೆ ಅನ್ನುವಂಥದ್ದು ವೈದ್ಯರಿಗೆ ಗೊತ್ತಿರುತ್ತೆ. ಇದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಬೆಳಗ್ಗೆ 9 ಗಂಟೆಯಿಂದ ಹಿಡ್ಕೊಂಡು ಸಂಜೆ 4 ಗಂಟೆ ತನಕ ನಾನು ಏನು ಕೆಲಸ ಮಾಡ್ತೀನೋ ನಾನು ಆಕ್ಟಿವ್ ಆಗಿರ್ಬೇಕು ಸರ್.
ಹೌದು.
ಸೊ ನಾನು ಬೆಳಗ್ಗೆನೆ ನಾನು ಊಟ ಸ್ಕಿಪ್ ಮಾಡಿದ್ರೆ ನನಗೇನಾಗುತ್ತೆ, ಇನ್ನೂ ಹಸಿವು ಇರುತ್ತೆ ಸರ್. ನನಗೆ ಅನಿಸದೇ ಇರಬಹುದು ಹಸಿವು ಇದೆ ಅಂತ, ಬಟ್ ನನ್ನ ದೇಹಕ್ಕೆ ಬೇಕಾಗುತ್ತೆ ಸರ್. ನಿಮಗೆ ಬೇಡದೇ ಇರಬಹುದು, ಬಟ್ ನಿಮ್ಮ ದೇಹಕ್ಕೆ ಅವಶ್ಯಕತೆ. ನಿಮ್ಮ ದೇಹದಲ್ಲಿರ್ತಕ್ಕಂಥ ಎಲ್ಲ ಅಂಗಾಂಗಗಳು ಆಕ್ಟಿವ್ ಇರಬೇಕು ಅಂತಂದ್ರೆ ಅದು ಗ್ಲೂಕೋಸ್ ಬೇಕೇ ಬೇಕಾಗುತ್ತೆ ಸರ್. ಸೊ ಹಂಗಾಗಿ ನಾನು ಊಟ ಸ್ಕಿಪ್ ಮಾಡ್ಬಿಟ್ರೆ ಆಬ್ವಿಯಸ್ಲಿ ನೀವು ಇರಿಟೇಷನ್ ಅಲ್ಲಿ ಇರ್ತೀರ ಸರ್. ನೀವು ಮಾಡ್ತಕ್ಕಂಥ ಕೆಲಸಗಳು ಸರಿಯಾಗಿ ಆಗಂಗಿಲ್ಲ ಸರ್. ಸೊ ನೀವೇನ್ ಪ್ರೊಡಕ್ಟಿವಿಟಿ ಅಂತ ನಾವೇನ್ ಹೇಳ್ತೀವೋ, ನೀವು 10% ಕೆಲಸ ಮಾಡೋರು ನೀವು ಊಟ ಮಾಡಿ ಕೆಲಸ ಮಾಡಿದ್ರೆ ಆಬ್ವಿಯಸ್ಲಿ ಅದ್ರದ್ದು ದುಪ್ಪಟ್ಟ ಕೆಲಸ ಮಾಡೇ ಮಾಡ್ತೀರಾ ಸರ್. ನಿಮ್ ಪ್ರೊಡಕ್ಟಿವಿಟಿನೂ ಚೆನ್ನಾಗಿರುತ್ತೆ.
ಸೊ ಫಿಸಿಕಲ್ ಆಕ್ಟಿವಿಟಿ ಚೆನ್ನಾಗಿದೆ, ಆಟೋಮೆಟಿಕಲಿ ಮೆಂಟಲಿನೂ ಹೆಲ್ದಿನೇ ಇರ್ತೀವಿ ಸರ್. ನಮ್ಮ ಎನ್ವಿರಾನ್ಮೆಂಟ್ ಸುತ್ತಮುತ್ತಲಿ ಇರೋವ್ರ ಜೊತೆಗೂ ಹ್ಯಾಪಿಯಾಗಿ ಇರ್ತೀವಿ ಸರ್.
ಮೇಡಮ್, ಈಗ ಆಹಾರ ಕಲಬೆರಕೆ ಬಗ್ಗೆ ಇತ್ತೀಚೆಗೆ ಸಿಕ್ಕಾಪಟ್ಟೆ ಮಾಧ್ಯಮಗಳಲ್ಲಿ ಬರ್ತಿರ್ತದೆ, ಸೋಷಿಯಲ್ ಮೀಡಿಯಾಗಳಲ್ಲಿ ಕೂಡ ತೋರಿಸ್ತಿರ್ತಾರೆ. ಇತ್ತೀಚಿನ ದಿನಗಳು ಯಾವ ಆಹಾರ ಕೂಡ ಪರಿಪೂರ್ಣ ಆಹಾರಗಳಲ್ಲ, ಎಲ್ಲವೂ ಕಲಬೆರಕೆ ಅನ್ನುವಂಥ ಮಾತು ಕೇಳಿದ್ವಿ. ಆಹಾರದ ಕಲಬೆರಕೆ ಬಗ್ಗೆ ತಾವೇನು ಹೇಳ್ತೀರಿ?
ಎಕ್ಸಾಂಪಲ್, ನಾವು ಮಕ್ಕಳು ಸರ್, ನಾವು ಮಕ್ಕಳು ಯೂಶಲಿ ಅಥವಾ ಟೀನೇಜರ್ಸ್ ಎಲ್ಲ ಹೊರಗಡೆ ತಿಂತಿರ್ತಾರೆ. ಕಲಬೆರಕೆ ಅಂತಂದ್ರೆ ನಮ್ಮ ದೇಹಕ್ಕೆ ಅವಶ್ಯಕತೆ ಇರ್ಲಾರದನ್ನ ಆಹಾರದಲ್ಲಿ ಇದೆ ಅಂತಂದ್ರೆ ಅದು ಕಲಬೆರಕೆ ಅಂತ ಸರ್. ಫಾರ್ ಎಕ್ಸಾಂಪಲ್, ನಾವು ಕಾಳುಗಳು ತಗೊಂತೀವಿ ಸರ್, ಅದರಲ್ಲಿ ಕಲ್ಲುಗಳು ಸಿಗ್ತವೆ, ಅದು ಕಲಬೆರಕೆನೆ ಸರ್. ಎಣ್ಣೆ ಪದಾರ್ಥದಲ್ಲಿ ಅಥವಾ ತುಪ್ಪದ ಪದಾರ್ಥದಲ್ಲಿ ವನಸ್ಪತಿ ಹಾಕಿರ್ತಾರೆ ಸರ್, ಡಾಲ್ಡಾ ಇರುತ್ತೆ, ಅದನ್ನು ಕಲಬೆರಕೆನೆ ಸರ್. ಸೊ ನಮ್ಮ ದೇಹಕ್ಕೆ ಯಾವ್ದ್ಯಾವ್ದು ಹಾನಿಕರ ಮಾಡುತ್ತೆ ಸರ್, ಅದೆಲ್ಲವನ್ನೂ ಕಲಬೆರಕೆ. ಬರ್ತಕ್ಕಂಥ ಈ ಸೀಸನ್ ಫ್ರೂಟ್ಸ್ ಅಂತ ನಾವೇನ್ ಹೇಳ್ತೀವಿ ಸರ್, ಹಣ್ಣುಗಳು, ಅವು ಬೇಗ ರೈಪ್ ಆಗಕ್ಕೆ, ಬೇಗ ಹಣ್ಣುಗಳಾಗಕ್ಕೆ ಕೂಡ, ತರಕಾರಿಗಳು ಬೇಗ ಬೇಗ ಬೆಳೆಯಕ್ಕೆ ಕೂಡ ಪೆಸ್ಟಿಸೈಡ್ಸ್ ಎಲ್ಲ ಯೂಸ್ ಮಾಡೇ ಮಾಡ್ತಾರೆ ಸರ್. ಸೊ ನಾವು ಅದನ್ನೆಲ್ಲ ಹೇಗೆ ತಡೆಗಟ್ಟಬಹುದು ಅಂತಂತಂದ್ರೆ, ಫಸ್ಟ್ ಆಫ್ ಆಲ್ ಇದು ಜಂಕ್ ಫುಡ್ ಅಂತೂ ನಾವು ಬಿಟ್ಟೆ ಬಿಡಬೇಕು ಸರ್. ಸೆಕೆಂಡ್ ಥಿಂಗ್, ಇವು ಕಾಯಿ ಪಲ್ಯ ಮತ್ತೆ ಹಣ್ಣಂತೂ ನಾವು ತಿನ್ಲೇಬೇಕು, ಬೇರೆ ಆಪ್ಷನ್ನೇ ಇಲ್ಲ ಸರ್ ನಮಗೆ. ಏನ್ ಮಾಡಬಹುದು, ಪೆಸ್ಟಿಸೈಡ್ಸ್ ಜಾಸ್ತಿ ಇರೋದ್ರಿಂದ ಸರ್, ನಾವು ಏನೇ ತರಕಾರಿ ತಂದಂದ್ರೂ ಅದನ್ನ ತೊಳಿಬೇಕು ಸರ್. ಹೇಗೆ ತೊಳಿಬೇಕು? ನಾವು ಯೂಶಲಿ ಪಾತ್ರೆನಲ್ಲಿ ತೊಳಿತೀವಿ ಸರ್, ಹಂಗ್ ತೊಳಿಯೋದಲ್ಲ ಸರ್. ನಾವು ಫ್ಲೋ ಆಫ್ ವಾಟರ್ ಅಂತ ನಾವ್ ಏನ್ ಹೇಳ್ತೀವಿ, ರನ್ನಿಂಗ್ ಟ್ಯಾಪ್ ವಾಟರ್ ಅಲ್ಲಿ, ರನ್ನಿಂಗ್ ಟ್ಯಾಪ್ ವಾಟರ್ ಅಲ್ಲೇ ತೊಳಿಬೇಕು ಸರ್. ಆದಷ್ಟು ಹೆಚ್ಚಿನ ಅಂಶ ಪೆಸ್ಟಿಸೈಡ್ಸ್ ಅದರಿಂದ ಹೋಗ್ಬಿಡುತ್ತೆ ಸರ್ ರನ್ನಿಂಗ್ ವಾಟರ್ ಅಲ್ಲಿ. Yes sir. So ಆಮೇಲೆ ನಾವು ಹಣ್ಣುಗಳು ಸರ್, ನಾವು ಯೂಶಲಿ ಮಕ್ಕಳಿಗೆ ಕೊಡೋದಕ್ಕಿಂತ ಮುಂಚೆ ಅಥವಾ ನಾವೇ ತಿನ್ನೋದಕ್ಕಿಂತ ಮುಂಚೆ ಒಂದು ಚಿಟಿಕೆ ಬೇಕಿಂಗ್ ಸೋಡಾ, ಅಡಿಗೆ ಸೋಡಾ ಇಲ್ಲದೆ ಇದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ ಒಂದು ಚಿಟಿಕೆ ಉಪ್ಪು ಹಾಕಿ ನೀರಿನಲ್ಲಿ ನೆನ್ಸಿಡ್ಬೇಕು ಸರ್. ಒಂದು 15 ಮಿನಿಟ್ಸ್ ನೆನ್ಸಿಟ್ಟ ಮೇಲೆ ಆಲ್ಮೋಸ್ಟ್ ಒಂದು 50 to 70% ಅಷ್ಟೇ ಸರ್ ಪೆಸ್ಟಿಸೈಡ್ಸ್ ಹೋಗೋದು. ಇನ್ 30% ಇದೇ ಇರುತ್ತೆ ಸರ್. ಬಟ್ ಮೇಜರ್ ಪೆಸ್ಟಿಸೈಡ್ಸ್ ಎಲ್ಲ ಹೋಗ್ಬಿಟ್ಟಿರುತ್ತೆ ಅದು ನೀರಲ್ಲಿ. ಸೊ ಆಮೇಲೆ ಅದನ್ನ ಸೇವನೆ ಮಾಡಕ್ ಲಾಯಕ್ಕಾಗಿರುತ್ತೆ ಅಂತ ಹೇಳ್ಬೋದು ಸರ್.
ಈಗ ಫುಡ್ಡು ಪ್ಯಾಕಿಂಗ್ ಮಾಡ್ತಾರೆ.
ಹೌದು ಸರ್.
ಆ ಪ್ಯಾಕಿಂಗ್ ಮಾಡ್ತಾರೆ, ತಿಂಗಳಗಟ್ಟಲೆ ಅದನ್ನೇ ಮಾಡ್ತಾ ಇರ್ತಾರೆ. ಆ ಫುಡ್ಡಲ್ಲಿ ಏನು ಹಾಕಿರ್ತಾರೋ ಏನು ಗೊತ್ತಿರಲ್ಲ.
ಹಾಂ ಸರ್.
ಆದರೆ ನಾವು ಅದನ್ನೇ ಅಂದರೆ ರೆಡಿಮೇಡ್ ಆಗಿರ್ತದೆ, ಟೈಮ್ ಇರಂಗಿಲ್ಲ ಅಂತೇಳಿ ಪ್ಯಾಕ್ ಓಪನ್ ಮಾಡ್ತೀವಿ, ಫ್ರೈ ಮಾಡ್ಕೊಂಡು ಏನೋ ಮಾಡ್ಕೊಂಡು ತಿಂದು ಹೋಗ್ಬಿಡ್ತೀವಿ.
ಹೌದು ಸರ್.
ಈಗ ಇತ್ತೀಚೆಗೆ ಅಂತೂ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ, ನಮ್ಗೆ ಟೈಮ್ ಇಲ್ಲ ಅನ್ನುವಂಥ ಉದ್ದೇಶದಿಂದ ಕಂಪನಿಗಳು ಈಗ ರೆಡಿಮೇಡಾಗಿ ಎಲ್ಲ ರೆಡಿ ಮಾಡಿ ಕೊಟ್ಟಿದ್ದಾರೆ.
ಹಾಂ ಸರ್. ಹಾಂ ಸರ್.
ಇದು ತಿನ್ನೋದ್ರಿಂದ ಏನು ತೊಂದರೆ ಆಗ್ತದೆ ಅನ್ನುವಂಥದ್ದು?
ಸರ್, ಈಗ ನಮ್ದೆಲ್ಲ ಫಾಸ್ಟ್ ಲೈಫ್ ಸರ್, ಎಲ್ಲ ಫಾಸ್ಟ್ ಫುಡ್ ಹೇಗೆ ಫಾಸ್ಟ್ ಲೈಫ್ ಬೇಕಾಗ ಎಲ್ಲ ಇನ್ಸ್ಟೆಂಟ್ ಬೇಕು ಸರ್.
ಫಾಸ್ಟ್ ಫುಡ್
ಇನ್ಸ್ಟೆಂಟ್ ಮ್ಯಾಗಿ ಇದ್ದಂಗೆ ನಮಗೆಲ್ಲ ಇನ್ಸ್ಟೆಂಟ್ ಬೇಕಾಗುತ್ತೆ. ಕ್ಯಾಂಡ್ ಫುಡ್ ಅಂತ ಏನು ಹೇಳ್ತೀವಿ ಸರ್, ಈಸಿಯಾಗಿ ಅವೈಲಬಲ್ ಇರ್ತಕ್ಕಂಥ, ನಮಗೆ ಅಡುಗೆ ಮಾಡೋಕ್ಕೆ ಸಮಯ ಸಿಗದೆ ಇರ್ಬೋದು ಅಥವಾ ಕ್ಯಾನಲ್ಲಿ ಹಾಕಿರ್ತಕ್ಕಂಥ ಪದಾರ್ಥಗಳಾಗಿರ್ಬೋದು, ನಾವು ಹೆಚ್ಚು ಸೇವನೆ ಮಾಡೋದ್ರಿಂದ ಏನಾಗುತ್ತೆ ಸರ್, ಸೇವ್ ಮಾಡಬೇಕು ಅಂತಂದರೆ ಪ್ರಿಸರ್ವೇಟಿವ್ಸ್ ಹಾಕಿರ್ತಾರೆ ಸರ್.
ಓಕೆ.
ಸೊ ಆ ಪ್ರಿಸರ್ವೇಟಿವ್ಸ್ ಅಂದರೆ ಆಹಾರವನ್ನು ಸಂರಕ್ಷಣೆ ಮಾಡೋದಕ್ಕೆ ಕೆಲವೊಂದು ಐಟಮ್ಸ್ ಹಾಕಿರ್ತಾರೆ ಸರ್.
ಕೇಳಲಾರ್ದಂಗೆ ಸಂರಕ್ಷಣೆ ಮಾಡೋದು ಕೆಮಿಕಲ್.
ಕೆಮಿಕಲ್ಸ್ ಹಾಕಿರ್ತಾರೆ ಸರ್.
ಹಾಂ ಹಾಂ ಹ್ಞೂ
ಸೊ ಆ ಕೆಮಿಕಲ್ಸ್ ನಮ್ಮ ದೇಹಕ್ಕೆ ಒಳ್ಳೇದಲ್ಲ ಸರ್. ರಿಸರ್ಚ್ ಪ್ರಕಾರ ಎಷ್ಟೊಂದು ಕೆಮಿಕಲ್ಸ್, ಫುಡ್ ಅಡಲ್ಟ್ರೇಷನ್, ಪ್ರಿಸರ್ವೇಟಿವ್ಸ್ ಏನಿದೆ ಸರ್, ಅದೆಲ್ಲವೂ ಕ್ಯಾನ್ಸರ್ಗೆ ಕಾರಣವಾಗುತ್ತೆ ಅಂತ ಬಂದಿದೆ ಸರ್.
ಹ್ಞೂ ಕಾರಣ ಆಗ್ಬೋದು. ಓಹೋ.
ಸೊ ಹಾಗಾಗಿ ಆದಷ್ಟು ನಾವು ಕ್ಯಾಂಡ್ ಫುಡ್ ತಿನ್ನಬಾರ್ದು ಒಂದು.
ಹ್ಞೂ ಹ್ಞೂ
ಇನ್ನೊಂದು ಏನಂತಂದ್ರೆ ಸರ್, ನಾವು ಫುಡ್ ಲೇಬಲಿಂಗ್ ಅಂತ ಏನ್ ಹೇಳ್ತೀವಿ ಸರ್, ಒಂದ್ ಪ್ಯಾಕೆಟ್ ಬಿಸ್ಕೆಟ್ ಅಥವಾ ನಾವು ಒಂದು ಚಿಪ್ಸ್ ಪ್ಯಾಕೆಟ್ ತಗೊಂಡ್ರೆ ನಾವ್ ಏನ್ ನೋಡ್ತೀವಿ ಸರ್?
ಹ್ಞೂ ರೇಟ್ ನೋಡ್ತೀವಿ,
ಫಸ್ಟ್ ರೇಟ್ ನೋಡ್ತೀವಿ. ಸೆಕೆಂಡ್ ಥಿಂಗ್ ನಾವೇನ್ ನೋಡ್ತೀವಿ ಸರ್, ಈಗ trend at least Expiry date ನೋಡ್ತೀವಿ ಸರ್.
manufacture date. ಹ್ಞೂ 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 ಮ್ಯಾನುಫ್ಯಾಕ್ಚರ್ ಯಾವಾಗಾಗಿದೆ ಮತ್ತು ಎಕ್ಸ್ಪೈರಿ ಬಳಕೆ ಮಾಡ್ಬೋದು.
ಮ್ಯಾನುಫ್ಯಾಕ್ಚರ್ ಎಷ್ಟು, ಎಷ್ಟು ದಿನದಲ್ಲಿ ನಾವು ಅದನ್ನ ಬಳಕೆ ಮಾಡ್ಬೋದು ಅಷ್ಟೇ ನೋಡ್ತೀವಿ ಸರ್. ಅಷ್ಟೇ ನೋಡೋದು ಅಷ್ಟೇ ಅಲ್ಲ ಸರ್, ಇನ್ನೊಂದು ನೋಡಬೇಕು ಸರ್.
ಹ್ಞೂ ಹಾಂ
ಒಂದು FSSAI ಅಂತ ಒಂದು ಮಾರ್ಕ್ ಇರುತ್ತೆ sir, Food Safety and Standard Authority of India ಅಂತ ಒಂದು ಮಾರ್ಕ್ ಇರುತ್ತೆ ಸರ್, AI.
ಹಾಂ India. ಹಾಂ, FSSAI ಅಂತ. ಹ್ಞೂ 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 ಹ್ಞೂ
ಸೊ ಅದು ಮಾರ್ಕ್ ಇದೆಯಾ ಇಲ್ಲ ಅಂತ ನೋಡ್ಬೇಕು. ಅದು ಕ್ವಾಲಿಟಿ ಚೆಕ್ ಮಾಡುತ್ತೆ ಸರ್. ಫುಡ್ ಕ್ವಾಲಿಟಿ ಚೆನ್ನಾಗಿದೆಯಾ ಇಲ್ಲ ಅಂತ ಒಂದು ಚೆಕ್ ಮಾಡುತ್ತೆ.
ಇಲ್ಲ ಅಂತ. ಹ್ಞೂ
ಸೆಕೆಂಡ್ ಥಿಂಗ್ ಏನು ನೋಡಬೇಕು ಅಂತಂದ್ರೆ ಸರ್, ನಾ ಹೇಳ್ದಂಗೆ ಕಾರ್ಬೋಹೈಡ್ರೇಟ್ಸ್, ಪ್ರೋಟೀನ್ಸ್ ಇಷ್ಟಿಷ್ಟೇ ಇರಬೇಕು ಅಂತ ಇದೆ ಸರ್.
ಹ್ಞೂ ಹ್ಞೂ ಸೋಡಿಯಂ ಅಂತ ಇರ್ತದೆ.
ಸೊ ಅದನ್ನ ನೋಡಬೇಕಾದ್ರೆ ಸಾಲ್ಟ್, ಸೋಡಿಯಂ ಅಂತ ಒಂದು ಕಾಂಪೋನೆಂಟ್ ಇರುತ್ತೆ ಸರ್. ಸೋಡಿಯಂ ಅಂದ್ರೆ ಉಪ್ಪಿನಂಶ ಸರ್.
ಓಕೆ, ಉಪ್ಪಿನಂಶ.
ಆ ಉಪ್ಪಿನಂಶ 5%ಕ್ಕಿಂತ ಜಾಸ್ತಿ ಇರಬಾರ್ದು ಸರ್.
ಓಹೋ ಹೋ ಹೋ.
ಆಮೇಲೆ ವಿಟಮಿನ್ಸ್ ಅಂಡ್ ಮಿನರಲ್ಸ್ ಅಂತ ಏನಿರುತ್ತಲ್ಲ ಸರ್, ಅದು 20%ಕ್ಕಿಂತ ಜಾಸ್ತಿ ಇರಬೇಕು ಸರ್.
ಹ್ಞೂ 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 ಮಾತ್ರ ಒಳ್ಳೆಯದಾಗತ್ತೆ.
ಅದಿದ್ರೆ ಮಾತ್ರ ನನ್ನ ದೇಹಕ್ಕೆ ಒಳ್ಳೇದಾಗುತ್ತೆ ಹೊರತು ಒಳ್ಳೇದಲ್ಲ. ಇನ್ನೊಂದು ಪ್ರೋಟೀನ್ ಬಾರ್ ಅದು ಇದು ಏನೇನೋ ಹೇಳ್ತಾರೆ ಸರ್, ಅದೆಲ್ಲವನ್ನು ಇದನ್ನು ಚೆಕ್ ಮಾಡಿನೇ ಮಾಡಬೇಕಾಗತ್ತೆ ಸರ್.
ಹ್ಞೂ ಹ್ಞೂ ಓ, ಇದೆಲ್ಲ ಸ್ಟ್ಯಾಂಡರ್ಡ್ ಆಗಿ ಮಾಡಬೇಕು ಅನ್ನುವಂಥ ಒಂದು ಗೈಡ್ಲೈನ್ಸ್ ಇದೆ, ಅದ್ರ ಪ್ರಕಾರನೇ ಮಾಡಬೇಕು ಅನ್ನುವಂಥದ್ದು.
ಹೌದು ಸರ್, ಹೌದು ಹೌದು ಸರ್,
ಇದ್ರ ಬಗ್ಗೆ ಸಾಕಷ್ಟು ತಪ್ಪು ಕಲ್ಪನೆಗಳಿದಾವೆ.
ಹೌದು ಸರ್,
ಈಗ ಪ್ಯಾಕ್ ಮೇಲೆ ಲೇಬಲಿಂಗ್ ಮಾಡಿರ್ತಾರೆ, ಅದು ಯಾರೆಲ್ಲ ತಪ್ಪಾಗಿ ಮಾಡಿರ್ತಾರೆ, ಕೆಲವರು ಯಾವುದೋ ಕಂಪನಿಯಿಂದ ಏನೋ ಮಾಡಿರ್ತಾರೆ, ಆದರೂ ಕೂಡ ನಾವು ಅದನ್ನು ಬಳಸ್ತೀವಿ, ಅದರಿಂದ ಸಾಕಷ್ಟು ರೀತಿಯ ತೊಂದರೆಗಳು ಕೂಡ ಆಗ್ಬೋದು ಅನ್ನುವಂಥದ್ದು.
ಹಾಂ ಸರ್, ಹೌದು ಸರ್.
ಇದ್ರ ಬಗ್ಗೆ ಏನು ಹೇಳ್ತೀರಿ ಮೇಡಮ್?
ಒಂದು ನಾವು ಪ್ಲಾಸ್ಟಿಕ್ಕಲ್ಲಿ ಇರ್ತಕ್ಕಂಥದ್ದು ಫುಡ್ ಇರುತ್ತೆ ಸರ್, ಅದು ಪ್ಲಾಸ್ಟಿಕ್ ನಮ್ಗೆ ಒಳ್ಳೇದಲ್ಲ ಸರ್, ಅದು ಕ್ಯಾನ್ಸರ್ಗೆ ಲೀಡ್ ಆಗ್ಬೋದು.
ಹ್ಞೂ ಫುಡ್ ಇರುತ್ತೆ. ಹ್ಞೂ ಹೌದು. ಹ್ಞೂ
ಅಥವಾ ಕ್ಯಾನ್ ಇರುತ್ತೆ ಸರ್, ಅದು ಯೂಶಲಿ ನಾವು ಕಾಪರಿಂದ ಮಾಡಿರ್ತಾರೆ.
ಹ್ಞೂ ಜಂಗ್ ಹಿಡಿಬೇಕು ಸಾಧ್ಯತೆ ಇದೆ.
ಸೊ ಅದು ಜಂಗ್ ಹಿಡಿದಿರೋ ಸಾಧ್ಯತೆ ಇರುತ್ತೆ ಸರ್.
ಹೌದು.
ಅಥವಾ ಅದು ಸ್ವಲ್ಪ ಓಪನ್ ಸರಿಯಾಗಿ ಸೀಲ್ ಮಾಡಿಲ್ಲ ಅಂತಂದ್ರೆ ಇನ್ಫೆಕ್ಷನ್ ಆಗೋ ಚಾನ್ಸಸ್ಸು ಇರುತ್ತೆ ಸರ್.
ಓಹೋ ಹೋ.
ಮೇಲಿಂದ ಬೂಜು ಬಂದಿರ್ಬೋದು, ಫಂಗಸ್ ಬಂದಿರ್ಬೋದು, ಅಥವಾ ಬಿಳಿ ಫಂಗಸ್ ಆಗಿರ್ಬೋದು, ಕಪ್ಪು ಫಂಗಸ್ ಆಗಿರ್ಬೋದು.
ಹ್ಞೂ ಕಪ್ಪು ಫಂಗಸ್ ಆಗಿರ್ಬೋದು. ಹ್ಞೂ
ಅದರಿಂದ ನಮಗೆ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರ್ಬೋದು, ಡಯೇರಿಯಾ, ಫುಡ್ ಪಾಯ್ಸನಿಂಗ್ ಆಗೋ ಚಾನ್ಸಸ್, ಇನ್ ಫ್ಯೂಚರಲ್ಲಿ ಕ್ಯಾನ್ಸರ್ ಕೂಡ ಲೀಡ್ ಮಾಡಬಹುದು ಸರ್.
ಹ್ಞೂ ಹ್ಞೂ ಲೀಡ್ ಮಾಡ್ಬೋದು. ಹ್ಞೂ
ಸೊ ಇದನ್ನೆಲ್ಲ ತಡೆಗಟ್ಟಬೇಕು ಅಂತಂದ್ರೆ ಇದು FSSAI ಇರ್ಬೋದು ಸರ್, ಅಥವಾ ಇನ್ನೊಂದು ಇಂಟರ್ನ್ಯಾಷನಲಿ ನಾವು ಕೋಡೆಕ್ಸ್ ಅಂತ ಏನು ಹೇಳ್ತೀವಿ, ಡಿಫ್ರೆಂಟ್ ಡಿಫ್ರೆಂಟ್ ಅಥಾರಿಟೀಸ್ ಇದೆ ಸರ್ ಕ್ವಾಲಿಟಿ ಕಂಟ್ರೋಲ್ ಮಾಡೋಕ್ಕೆ.
ಹ್ಞೂ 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 ಮಾಡಲಿಕ್ಕೆ.
ಸೊ ಇವೆಲ್ಲವನ್ನು ನೋಡ್ಬಿಟ್ಟೆ ತಗೋಬೇಕು ಅಂತ ಹೇಳ್ತೀನಿ ಸರ್.
ಓಕೆ ಮೇಡಮ್, ಹಿಂದಿನ ಕಾಲದಲ್ಲಿ ಆಹಾರ ಒಂದು ಪದ್ಧತಿಯನ್ನು ಮಾಡಿಕೊಂಡು ಬಂದಿದ್ದರು. ಆ ಆಹಾರ ಒಂದು ಪದ್ಧತಿಗೂ ಮತ್ತು ಈಗ ನಾವು ಬಳಸ್ತಕ್ಕಂಥ ಆಹಾರ ಪದ್ಧತಿಗೂ ಏನು ವ್ಯತ್ಯಾಸ ಇದೆ ಮತ್ತು ಆರೋಗ್ಯದ ಬದಲಾವಣೆಗಳು ಹೇಗೆ ಆಗಿದ್ದಾವೆ?
ಹಿಂದಿನ ಕಾಲದಲ್ಲಿ ಅವರು ಬೆಳಗ್ಗೆ ಎದ್ದ ತಕ್ಷಣ ಅವರು ಬ್ರಂಚ್ ಥರ ಮಾಡ್ತಾಯಿದ್ರು ಸರ್.
ಹ್ಞೂ
11 ಗಂಟೆಗೆಲ್ಲ ರೊಟ್ಟಿ ಪಲ್ಯ ಊಟ ಮಾಡಿ ಬಿಟ್ಬಿಡ್ತಿದ್ರು ಸರ್.
ಪಲ್ಯ ಎಲ್ಲ ಊಟ ಮಾಡಿ. ಹ್ಞೂ ಹ್ಞೂ
ಆಮೇಲೆ ಸಂಜೆನೆ ತಿಂತಾಯಿದ್ರು. ಸೊ ಅವ್ರಿಗೆ ಗ್ಯಾಪ್ ಇರ್ತಿತ್ತು ಸರ್.
ಹ್ಞೂ
ಆಮೇಲೆ ಅವರು ಎಷ್ಟೇ ಹೆವಿ ತಿಂದ್ರೂ ಅವರಿಗೆ ಜೀರ್ಣಶಕ್ತಿ ಯಾಕೆ ಚೆನ್ನಾಗಿರ್ತಿತ್ತು ಅಂದ್ರೆ ಅವ್ರು ಅಷ್ಟು ಕೆಲಸ ಮಾಡ್ತಾ ಇದ್ರು ಸರ್. ಆದ್ರೆ ನಮ್ಗೆ ಈಗ ಇತ್ತೀಚಿನ ದಿನಗಳಲ್ಲಿ ನಮ್ಮ ಲೈಫ್ ಸ್ಟೈಲ್ ಎಲ್ಲ ಚೇಂಜ್ ಆಗಿದೆ. ಈ ಲೈಫ್ ಸ್ಟೈಲ್ ಚೇಂಜ್ ಆಗಿರೋದ್ರಿಂದ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ನ್ಯೂಟ್ರಿಷನ್ ಅವರೇ ಚೇಂಜ್ ಮಾಡಿದ್ದಾರೆ ಸರ್ ನಮ್ಮ ಕ್ಯಾಲರಿ ರಿಕ್ವೈರ್ಮೆಂಟ್. ಒಂದ್ ಮನುಷ್ಯನಿಗೆ 2010ರಲ್ಲಿ ಕ್ಯಾಲರಿ ರಿಕ್ವೈರ್ಮೆಂಟ್ ಎಷ್ಟಿತ್ತಂದ್ರೆ ಸರ್, 2400 kilo calories ಅಂತ ಇತ್ತು ಸರ್. ಆದ್ರೆ ನಮ್ಮ ಲೈಫ್ ಸ್ಟೈಲು, ನಾವು ಇರೋ ಫಾಸ್ಟ್ ಲೈಫ್, ಇದನ್ನೆಲ್ಲ ನೋಡ್ಬಿಟ್ಟು ಅವರೇ ಚೇಂಜ್ ಮಾಡಿದ್ದಾರೆ ಸರ್. 2100 ಇದ್ರೂ ಸಾಕು ನಿಮಗೆ ಅಂತ.
ಹೌದು ಹೌದು
ಸೊ ಹಂಗಾಗಿ ಮುಂಚೆ ಅವರು ಆಹಾರ ತಿನ್ನೋ ಪದ್ಧತಿಗಳಿರ್ಬೋದು, ತರಕಾರಿಗಳು ಜಾಸ್ತಿ ತಿಂತಾ ಇದ್ರು ಸರ್. ಅವ್ರ ಪ್ಲೇಟಲ್ಲಿ ನೋಡಿದ್ರೆ ಹಸಿ ತರಕಾರಿಗಳು ಜಾಸ್ತಿ ಇರ್ತಿತ್ತು ಸರ್. ನಮಗೆ ನಾವೇನ್ ಮಾಡ್ತೀವಿ, ಎಲ್ಲ ಬೇಯಿಸಿ ತಿಂತೀವಿ ಸರ್. ನಾನು ಹೇಳ್ದಂಗೆ ಎಲ್ಲ ತರಕಾರಿಗಳಲ್ಲೂ ನೀರಿನ ಅಂಶ ಜಾಸ್ತಿ ಇರುತ್ತೆ ಅಂತ ಹೇಳಿದ್ದೆ ಸರ್. ಸೊ ಬೇಯಿಸೋದ್ರಿಂದ ಏನಾಗ್ಬಿಡುತ್ತೆ, most of the water content ಹೋಗ್ಬಿಟ್ಟಿರುತ್ತೆ. Most of the nutrients, ನಾನು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಏನ್ ಹೇಳಿದೆ, ವಿಟಮಿನ್ಸ್ ಮತ್ತು ಮಿನರಲ್ಸ್ ಬೇಯಿಸೋದ್ರಿಂದ ಎಲ್ಲ ಕಡಿಮೆ ಆಗ್ತಾ ಹೋಗುತ್ತೆ ಸರ್. ಸೊ ಅವ್ರು ಹೆಚ್ಚು ಬೇಯಿಸ್ತಿರ್ಲಿಲ್ಲ ಸರ್, ಕುದಿಸಿ ತಿಂದಿರ್ಬೋದು ಅಥವಾ ಹಸಿದ್ ಹಾಗೆ ತಿಂತಾ ಇದ್ರು. ನಾವ್ ಯಾರೂ ತಿನ್ನಕ್ ರೆಡಿ ಇಲ್ಲ ಸರ್ ಇವಾಗಾದ್ರೂ. ಸೊ ಹಂಗಾಗಿ ಅದನ್ನು ಒಂದು ಪ್ರಾಬ್ಲಮ್ ಆಗುತ್ತೆ ಸರ್.
ಒಳ್ಳೇದು ಮೇಡಮ್, ತುಂಬ ಸುದೀರ್ಘವಾಗಿ ಆರೋಗ್ಯದ ನಿಟ್ಟಿನಲ್ಲಿ ಉತ್ತಮ ಆಹಾರದ ಪಾತ್ರದ ಬಗ್ಗೆ ಒಂದು ಒಳ್ಳೆಯ ಮಾಹಿತಿಯನ್ನು ಕೊಟ್ಟರೆ, ತಾವು ಬಂದು ಮಾಹಿತಿಯನ್ನು ಕೊಟ್ಟದ್ದಕ್ಕಾಗಿ ತಮಗೆ ಧನ್ಯವಾದ.
ಧನ್ಯವಾದಗಳು.
ಇದುವರೆಗೆ ಉತ್ತಮ ಆರೋಗ್ಯಕ್ಕಾಗಿ ಪೌಷ್ಟಿಕ ಆಹಾರದ ಮಹತ್ವ ಈ ಕುರಿತು ರಾಯಚೂರಿನ ನವೋದಯ ಆಸ್ಪತ್ರೆಯ ಸಮುದಾಯ ವೈದ್ಯಕೀಯ ವಿಭಾಗದಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿರುವ ಡಾಕ್ಟರ್ ರೂಪಕಲಾ ಎನ್ ಅವರೊಂದಿಗೆ ಸಂದರ್ಶನವನ್ನ ಕೇಳಿದಿರಿ. ಇವರನ್ನ ಸಂದರ್ಶಿಸಿದವರು ವೆಂಕಟೇಶ್ ಬೇವಿನ ಬೆಂಚಿ.